Hi my families, ನಾನು ಗಂಗಾ. ನಾನಿವತ್ತು ನಿಮಗೆ ಒಂದು ಚಿಕನ್ ಪಲಾವ್ ಅಥವಾ ಬಿರಿಯಾನಿ ಅಂತಲೂ ಹೇಳ್ಬೋದು. ಒಂದು ಒಳ್ಳೆ ಚಿಕನಲ್ಲಿ ನಮಗೆ ಸಂಡೇ ಬಂದರೆ ಸ್ಪೆಷಲ್ಲಾಗಿ ಮಾಡಬೇಕು ಅಂತ ಅನ್ನಿಸ್ತಾ ಇರುತ್ತೆ. ಅಂಥ ಟೈಮಲ್ಲಿ ಈ ಥರ ಇಷ್ಟು ರುಚಿಯಾಗಿ ಟೇಸ್ಟಿಯಾಗಿರೋಂಥ ಹೊರಗಡೆ ಹೋಟೆಲಲ್ಲಿ ಕೂಡ ಸಿಗೋಂಥ ಟೇಸ್ಟನ್ನ ನಾವು ಮನೇಲೇ ಮಾಡ್ಕೊಂಡು ತಿನ್ಬೋದು. ಸೊ ಯಾರೆಲ್ಲ ನಮ್ಮ ಫೇಸ್ಬುಕ್ಕಲ್ಲಿ ಇದನ್ನು ನೋಡ್ತಾ ಇದ್ದೀರಾ, ಪ್ಲೀಸ್ ನನ್ನ ಪೇಜ್ನ ಫಾಲೋ ಮಾಡ್ಕೊಳ್ಳಿ. ಹಾಗೆ ಯೂಟ್ಯೂಬ್ ಚಾನಲಲ್ಲಿ ಪ್ಲೀಸ್ ನನ್ನ ಸಬ್ಸ್ಕ್ರೈಬ್ ಮಾಡಿ ನಮ್ಮ ಚಾನಲ್ನ. ಸೊ ಬನ್ನಿ, ಇದನ್ನು ನಾವು ಇವಾಗ ಹೇಗೆ ಮಾಡೋದು ಅಂತ ನೋಡೋಣ. ನಾನಿಲ್ಲಿ ಒಂದು ಸ್ವಲ್ಪ ಸೋಂಪು, ಹಾಗೆ ಬಿರಿಯಾನಿಗೆ ಬೇಕಾಗಿರೋಂಥ ಮಸಾಲೆ ಎಲೆ, ಹಾಗೆ ಗಸಗಸೆ, ಒಂದು 4 ಕಾಳು ಮೆಣಸು, ದೊಡ್ಡ ದೊಡ್ಡದಾಗಿ ಕಟ್ ಮಾಡ್ಕೊಂಡಿರೋಂಥ ಒಂದೆರಡು ಈರುಳ್ಳಿ, ಒಂದೆರಡು ಟೊಮೊಟೊ, ಹಾಗೆ ಸ್ವಲ್ಪ ಮೊಸರನ್ನ ತೊಗೊಂಡಿದ್ದೀನಿ, ಅರ್ಧ ಹೋಳು ನಿಂಬೆಹಣ್ಣು ತೊಗೊಂಡಿದ್ದೀನಿ. ಹಾಗೆ ಇಲ್ಲಿ ಮಿಕ್ಸಿಗೆ ಹಾಕ್ಕೊಳ್ಳೋ ಅಂಥದ್ದು ಬೆಳ್ಳುಳ್ಳಿ, ಹಾಗೆ ಪುದೀನ, ಶುಂಠಿ, ಒಂದೆರಡು ಇಂಚು ಚಕ್ಕೆ ಇದೆಲ್ಲ ತೊಗೊಂಡಿದ್ದೀನಿ. ಸೊ ನಾನು ಇಲ್ಲಿ ತೋರಿಸ್ತಾ ಇರೋ ಜಾರಲ್ಲಿ ನಾನು ಆಲ್ರೆಡಿ ಸ್ವಲ್ಪ ಪಾಲಕ್ ಸೊಪ್ಪನ್ನ ಆ್ಯಡ್ ಮಾಡ್ಕೊಂಡಿದ್ದೀನಿ. ಪಾಲಕ್ಕು ಮತ್ತು ಕೊತ್ತಂಬರಿ ಹಾಕ್ಕೊಂಡಿದ್ದೀನಿ ಅದರಲ್ಲಿ. ನೀವೆಷ್ಟು ಅಳತೆಗೆ ನೋಡಿ ಮಾಡ್ಕೊತೀರೋ ಅಷ್ಟು ನೀವು ತಗೊಳ್ಳಿ, ನಿಮ್ಮ ಅಳತೆಗೆ ಎಷ್ಟು ಜನಕ್ಕೆ ನೀವು ಆಗೋಷ್ಟು ಮಾಡ್ತೀರೋ ಅಷ್ಟು. ಈಗ ನಾನು ಮಾಡ್ತಿರೋದು ಒಂದು 5 ಜನಕ್ಕೆ ಆಗೋಷ್ಟು ನಾನು ಮಾಡ್ತಾಯಿದ್ದೀನಿ. 1.5 ಲೋಟ ಅಕ್ಕಿ ನಾನು ಮನೇಲಿ ಡೈಲಿ ಏನು ಅಳತೆ ಹಾಕ್ತೀನಿ ಆ ಅಳತೆನಲ್ಲಿ ನಾನು ಮಾಡ್ತಾಯಿದ್ದೀನಿ. ನೀವು ಹೇಗೆ ಮಾಡ್ತೀರೋ ಅದ್ರ ಮೇಲೆ ಡಿಪೆಂಡ್ ಆಗುತ್ತೆ. ನೋಡಿ, ಇದನ್ನು ಇವಾಗ ಮಿಕ್ಸಿಗೆ ಹಾಕ್ಕೊಂಡು ರುಬ್ಕೋಬೇಕು. ನಾನು ಆಲ್ರೆಡಿ ಇದರಲ್ಲಿ ಕೊತ್ತಂಬರಿ ಹಾಗೆ ಪಾಲಕ್ನ ಆ್ಯಡ್ ಮಾಡ್ಕೊಂಡಿದ್ದೆ, ಪುದೀನ ಮತ್ತು ಬೆಳ್ಳುಳ್ಳಿ, ಹಾಗೆ ಶುಂಠಿ, ಹಸಿಮೆಣಸಿನ್ಕಾಯಿ, ಚಕ್ಕೆ ಒಂದು ಸ್ವಲ್ಪ ಒಂದು ಪೀಸು, ಒಂದೆರಡು ಮೂರು ಲವಂಗ ಹಾಕಿದ್ರೆ ಸಾಕು. ನಾನು ಆ ಚಕ್ಕೆ ಲವಂಗ ಎಲ್ಲ ಜಾಸ್ತಿ ಯೂಸ್ ಮಾಡಲ್ಲ, ಅದೆಲ್ಲ ಆ್ಯಸಿಡಿಟಿಗೆಲ್ಲ ರೀಸನ್ ಆಗುತ್ತೆ, ಹಾಗಾಗಿ ಲಿಮಿಟಲ್ಲಿ ಯೂಸ್ ಮಾಡೋದು. ಸೊ ಇಷ್ಟನ್ನ ಹಾಕ್ಕೊಂಡ್ರೆ ಖಾರ ಕೂಡ ನಾವು ಕಡಿಮೆನೇ ತಿಂತೀವಿ. ಪಲಾವ್ಗೆಲ್ಲ ಸ್ವಲ್ಪ ಅಷ್ಟು ಖಾರ ಇದ್ದರೆ ಚೆನ್ನಾಗಿರಲ್ಲ, ಹಾಗಾಗಿ ಇಷ್ಟನ್ನು ಹಾಕ್ಕೊಂಡು ಮಿಕ್ಸಿಲಿ ಈ ಥರ ರುಬ್ಕೋಬೇಕು. ತುಂಬ ನೈಸಿಗೆ ರುಬ್ಬಬೇಡಿ, ಸ್ವಲ್ಪ ತುಂಬ ತರಿ ತರಿನೂ ರುಬ್ಬಬೇಡಿ, ಮೀಡಿಯಮಾಗಿ ಈ ಥರ ರುಬ್ಕೊಬೇಕು. ನಾನಿಲ್ಲಿ ಒಂದು 600 ಗ್ರಾಮಷ್ಟು 3/4 ಕೆ ಜಿಯಷ್ಟು ಚಿಕನ್ನ ತೊಗೊಂಡಿದ್ದೀನಿ. ನೋಡಿ, ನಾನು ಕುಕ್ಕರಲ್ಲಿ ಮಾಡ್ಕೊತಾ ಇದ್ದೀನಿ ಇವತ್ತು, ಪಾತ್ರೆಯಲ್ಲಿ ಮಾಡೋದಿಲ್ಲ. ಪಾತ್ರೆಯಲ್ಲಿ ಮಾಡಿದ್ರೆ ಅದು ತಳ ಎಲ್ಲ ಹಿಡ್ದೋಗ್ಬಿಡುತ್ತೆ, ನಾವು ಅದೆಲ್ಲ ನೀರೆಲ್ಲ ಫುಲ್ಲು ಇಂಗೋ ಥರ ಮಾಡೋ ಅಷ್ಟು. ಅದಕ್ಕಾಗಿ ನಾನಿಲ್ಲಿ ಕುಕ್ಕರ್ನ ತೊಗೊಂಡಿದ್ದೀನಿ, ಕುಕ್ಕರಲ್ಲಿ ಮಾಡ್ಕೊತಾ ಇದ್ದೀನಿ. ಇದಕ್ಕೆ ನಮ್ಮ ಬಿರಿಯಾನಿಗೆ ಎಷ್ಟು ಬೇಕಷ್ಟು ಆಯಿಲ್ನ ಹಾಕ್ಕೊಂಡು, ನಾನಿಲ್ಲಿ ತುಪ್ಪ ಎಲ್ಲ ಆ್ಯಡ್ ಮಾಡ್ಕೊತಿಲ್ಲ, ಬರೀ ಆಯಿಲಲ್ಲೇ ಮಾಡ್ಕೊತಾ ಇದ್ದೀನಿ. ನಾವು ಏನು ಮಸಾಲೆ ಎತ್ತಿಟ್ಕೊಂಡಿದ್ವಿ, ಪಲಾವ್ ಎಲೆ, ಅನಾನಸ್ ಮೊಗ್ಗು, ಹಾಗೆ ಮೆಣಸು ಮತ್ತು ಲವಂಗ ಅದೆಲ್ಲ ಅದು ಸ್ವಲ್ಪ ಹಾಕ್ಕೊಂಡು ಉದ್ದುದ್ದ ಕಟ್ ಮಾಡಿರೋ ಅಂಥ ಈರುಳ್ಳಿನ ನಾವು ಸೇರಿಸ್ಕೊಬೇಕು. ಇದು ಸ್ವಲ್ಪ ಬ್ರೌನ್ ಕಲರ್ ಚೇಂಜ್ ಆಗೋಷ್ಟು ಹೀಗೆ ಫ್ರೈ ಮಾಡ್ಕೊಬೇಕು.
ಕಲರ್ ಚೇಂಜ್ ಆಗೋ ತನಕ ಸ್ವಲ್ಪ ಫ್ರೈ ಮಾಡಿಕೊಂಡು ಮತ್ತು ಅದ್ರ ಜೊತೆ ಗಸಗಸೆ ಕೂಡ ಹಿಂಗೆ ನಾನು ಹಂಗೆ ಡೈರೆಕ್ಟಾಗಿ ಸೇರಿಸ್ಕೊತಾ ಇದ್ದೀನಿ. ರುಬ್ಬಕ್ಕೆಲ್ಲ ಆ್ಯಡ್ ಮಾಡಿಲ್ಲ, ಚೆನ್ನಾಗಿರುತ್ತೆ ತುಂಬಾ. ಹಾಗೆ ಉದ್ದುದ್ದ ಕಟ್ ಮಾಡಿರೋವಂಥ ಟೊಮೊಟೊನ ಸೇರಿಸ್ಕೊತಾ ಇದ್ದೀನಿ. ಈ ಟೊಮೊಟೊಗೆ ನಾನು ಸಾಫ್ಟ್ ಆಗೋಕ್ಕೆ ಅಂತ ಉಪ್ಪನ್ನ ಆ್ಯಡ್ ಮಾಡ್ಕೊತಾ ಇದ್ದೀನಿ. ಇಲ್ಲಿ ನಾನು ಉಪ್ಪು ಹಾಕ್ಕೊಂಡ್ರೆ ಟೊಮೊಟೊ ಬೇಗ ಸಾಫ್ಟ್ ಆಗುತ್ತೆ, ಹಾಗೆ ಚೆನ್ನಾಗೂ ಫ್ರೈ ಆಗುತ್ತೆ. ಹಾಗಾಗಿ ನಾನು ಟೊಮೊಟೊಗೆ ಹಾಕಿದ ತಕ್ಷಣ ಉಪ್ಪು ಹಾಕ್ಕೊತೀನಿ. ಯಾವಾಗ ಅಡುಗೆ ಮಾಡಬೇಕಾದ್ರೂ ಅಷ್ಟೇ, ಟೊಮೊಟೊ ಹಾಕಿದಾಗ ನಾವು ಸಾಲ್ಟ್ ಹಾಕಿದ್ರೇ ಅದು ಬೇಗ ಟೊಮೊಟೊ ಸಾಫ್ಟ್ ಆಗೋದು. ಹಂಗಾಗಿ ಟೊಮೊಟೊ ಹಾಕಿದಾಗ ಸ್ವಲ್ಪ ಲೈಟಾಗಿ ಉಪ್ಪು ಹಾಕ್ಕೊಳ್ಳೇಬೇಕು. ನಾನಿಲ್ಲಿ ಇಷ್ಟನ್ನು ಹಾಕ್ಕೊಂಡು ಚಿಕನ್ನ ಆ್ಯಡ್ ಮಾಡ್ಕೊತಾ ಇದ್ದೀನಿ. ಚಿಕನ್ನ ಆ್ಯಡ್ ಮಾಡಿಕೊಂಡು ಚಿಕನ್ಗೆ ಸ್ವಲ್ಪ ಸಾಲ್ಟು ಹಾಗೆ ಸ್ವಲ್ಪ ಅರಿಶಿನ ಪುಡಿನ ಹಾಕ್ಕೊತಾ ಇದ್ದೀನಿ. ನೀವು ಚಿಕನ್ ಮಾಡುವಾಗ ಯಾವಾಗ್ಲೂ ಈ ಥರ ಒಗ್ಗರಣೆಗೆ ಹಾಕಿ ಸಾಲ್ಟು ಹಾಗೆ ಅರಿಶಿನ ಪುಡಿನ ಆ್ಯಡ್ ಮಾಡಿದ್ರೇ ನಿಮ್ಗೆ ಅದು ಸ್ಮೆಲ್ ಏನಿರುತ್ತೆ, ಹಸಿ ವಾಸನೆ ಆಗಿರ್ಬೋದು, ಅದು ಒಂಥರ ಸ್ಮೆಲ್ ಬರುತ್ತೆ. ಆ ಸ್ಮೆಲ್ಲೆಲ್ಲ ನಿಮಗೆ ಹೋಗ್ಬೇಕಂದ್ರೆ ಹಿಂಗೆ ಅರಿಶಿನ ಹಾಕ್ಕೊಬೇಕು. ಸೊ ಇದನ್ನು ಮುಚ್ಚಿಬಿಟ್ಟು ಒಂದು 2-3 ನಿಮಿಷ ನೀವು ಇದನ್ನು ನೋಡಿ ಈ ಥರ ಬೇಯಿಸ್ಕೊಬೇಕು. ಮೀಡಿಯಮ್ ಫ್ಲೇಮಲ್ಲಿ ಇಟ್ಕೊಂಡು ಬೇಯಿಸ್ಕೊಂಡು ನೋಡಿ ಈ ಥರ ಅದು ಚಿಕನ್ ಏನಿದೆ ಆಯಿಲ್ ಬಿಟ್ಕೊಬೇಕು, ಆ ನೀರು ಕೂಡ ಬಿಟ್ಟು ಅದು ನೀರು ಗೀರು ಏನು ಸೇರ್ಸೋಕೆ ಹೋಗ್ಬೇಡಿ, ಹಾಗೆ ಹಾಕ್ಕೊಂಡು ಈ ಥರ ಅದೇ ನೀರು ಬಿಟ್ಕೊಳ್ಳುತ್ತೆ. ಇರೋ ಚಿಕನೇನೆ ನೀರು ಬಿಟ್ಕೊಂಡು ಈ ಥರ ಬೇಯುತ್ತೆ ನೋಡಿ. ಇದನ್ನು ಈ ಥರ ನೀರು ಬಿಟ್ಕೊಂಡು ಮತ್ತು ಆಯಿಲೆಲ್ಲ ಬಿಟ್ಕೊಳ್ಳೋ ಥರ ಚಿಕನನ್ನು ಚೆನ್ನಾಗಿ ಸ್ವಲ್ಪ ಬೇಯಿಸ್ಕೊಬೇಕು. ಅದೆಲ್ಲ ವೈಟ್ ವೈಟ್ಗಾಗುತ್ತೆ ನೋಡಿ ಚಿಕನು. ಈ ರೀತಿ ನಾವು ಇದನ್ನು ಬೇಯಿಸ್ಕೊಬೇಕು ಇಟ್ಕೊಂಡು. ಇದನ್ನು ಬೇಯಿಸ್ಕೊಂಡಿದ್ದಾದಮೇಲೆ ನಾವೇನು ರುಬ್ಬಿಟ್ಕೊಂಡಿರ್ತೀವಲ್ಲ ಆ ಮಸಾಲೆನ ಸೇರಿಸ್ಕೊಬೇಕು. ಅದಕ್ಕೆ ಸೇರಿಸ್ಕೊಂಡು ಅದನ್ನು ಮಿಕ್ಸ್ ಮಾಡ್ಕೊಳ್ಳೋಣ. ಮಿಕ್ಸ್ ಮಾಡ್ಕೊಂಡು ಇದನ್ನು ನಾನದು ಮಿಕ್ಸಿ ತೊಳೆದಿದ್ದ ನೀರನ್ನ ಸ್ವಲ್ಪ ಸೇರಿಸ್ಕೊಂಡಿದ್ದೀನಿ ಅದಕ್ಕೆ, ಯಾಕಂದರೆ ಅದರಲ್ಲಿ ಮಸಾಲೆ ಅಂಟ್ಕೊಂಡಿರುತ್ತೆ, ಅದು ವೇಸ್ಟ್ ಆಗಬಾರ್ದು ಅಂತ. ಇದನ್ನು ಹಿಂಗೆ ಸೇರಿಸ್ಕೊಂಡು ಅದು ಹಸಿ ವಾಸನೆ ಹೋಗ್ಬೇಕಂದ್ರೆ ಇದೊಂದು 2-3 ನಿಮಿಷ ಇದನ್ನು ಹಂಗೆ ಬೇಯಿಸ್ಕೊಳ್ಳೋಣ. ನೋಡಿ ಎಷ್ಟು ಚೆನ್ನಾಗಿ ಕುದಿ ಬಂದಿದೆ, ಸ್ಮೆಲ್ಲೆಲ್ಲ ಹೋಗಿದೆ, ಹಸಿ ವಾಸನೆದೆಲ್ಲ ಸೊಪ್ಪಿನ ಸ್ಮೆಲ್ಲೆಲ್ಲ ಹೋಗಿದೆ. ನಾನು ಹಸಿ ಇದನ್ನೇ ಹಂಗೆ ಫ್ರೈ ಮಾಡ್ದೇ ಹಾಕ್ಕೊಂಡಿರೋದ್ರಿಂದ ನಾನು ಹಾಗೆ ಬೇಯಿಸ್ಕೊಂಡಿದ್ದೀನಿ. ಇದಕ್ಕೆ ಸ್ವಲ್ಪ ಒಂದು 2-3 ಸ್ಪೂನಷ್ಟು ಮೊಸರು ಹಾಕ್ಕೊಂಡು ಹಾಗೆ ಒಂದು ಅರ್ಧ ಹೋಳು ನಾನು ಏನು ತೋರಿಸಿದ್ದೆ ನಿಮಗೆ ಆ ನಿಂಬೆ ರಸನ ನಾನು ಇದಕ್ಕೆ ಹಾಕ್ಕೊಂಡಿದ್ದೀನಿ. ಹಾಕ್ಕೊಂಡಿದ್ದನ್ನು ಸ್ವಲ್ಪ ಹಿಂಗೆ ಮಿಕ್ಸ್ ಮಾಡಿ ಇದೊಂದು 2 ನಿಮಿಷ ಈ ಥರ ಬೇಯಿಸ್ಕೊಳ್ಳೋಣ. ಹಂಗೆ ಇದೇನು ಮುಚ್ಚಿಟ್ಟೇನು ಬೇಯಿಸೋಂಗಿಲ್ಲ, ಹಂಗೆ ಬೇಯಿಸ್ಕೊಳ್ಳೋಣ. ಇದನ್ನು ಬೇಯಿಸ್ಕೊಂಡು ಸ್ವಲ್ಪ ಇದು ನೋಡಿ ಎಣ್ಣೆ ಎಲ್ಲ ಬಿಟ್ಕೊಂಡು ಮೇಲೆ ಎಷ್ಟು ಚೆನ್ನಾಗಿ ಕುದಿ ಬಂದಿದೆ ಅಂತ.
ಈ ಥರ ಚೆನ್ನಾಗಿ ಇದನ್ನೊಂದು 5 ನಿಮಿಷ ಈ ಥರ ಅದು ಮೊಸರು ಅದು ನಿಂಬೆಹಣ್ಣೆಲ್ಲ ಹಾಕಿದ್ದಾದಮೇಲೆ 5 ನಿಮಿಷ, ಒಂದು 4 ನಿಮಿಷ ಆದರೂ ಈ ಥರ ನೀವು ಬೇಯಿಸ್ಕೊಳ್ಳಿ. ತುಂಬ ಟೇಸ್ಟಿಯಾಗಿ ಬರುತ್ತೆ. ನಾವು ಎಷ್ಟು ಬೇಯಿಸ್ತೀವಿ ಅಷ್ಟು, ಯಾವುದೇ ಅಡುಗೆನಾದ್ರೂ ನಾವು ಎಷ್ಟು ಬೇಯಿಸ್ತೀವಿ ಅಷ್ಟು ಟೇಸ್ಟ್ ಬರುತ್ತೆ. ಯಾವ ಅಡುಗೆಲಾದ್ರೂ ಅಷ್ಟೇ. ಅರ್ಧಂಬರ್ಧ ಬೇಯಿಸ್ಕೊಂಡು ತಿಂದರೆ ಯಾವ ಅಡುಗೆನೂ ಟೇಸ್ಟ್ ಇರಲ್ಲ. ಸೊ ಈ ಥರ ನಾನು ಮಾಡೋ ಮೆಥಡಲ್ಲಿ ನಾನು ಏನು ಮಾಡ್ತಿದ್ದೀನಿ, ಈ ಮೆಥಡಲ್ಲಿ ನೀವು ಮಾಡಿ ನೋಡಿ, ನಿಜವಾಗ್ಲೂ ನಿಮ್ಗೆ ಅದೇ ಟೇಸ್ಟ್ ಬರುತ್ತೆ. ನೀವು ಮೈಸೂರಿಗೆ ಹೋದಾಗೆಲ್ಲ ತಿಂದಿರ್ಬೋದು ಹನುಮಂತು ಪಲಾವ್ ಅಂತ, ಸೇಮ್ ಟು ಸೇಮ್ ಅದೇ ಟೇಸ್ಟ್ ಬಂದ್ಬಿಡುತ್ತೆ ನಿಮಗೆ. ಸೊ ಬಿರಿಯಾನಿ ಟೇಸ್ಟ್ ಕೂಡ ನೋಡಿ. ನಾನಿವಾಗ ನಮ್ಮ ಮನೇಲಿ ಹಾಕುವಷ್ಟು ನಾನು ಅಕ್ಕಿ 1.5 ಲೋಟ, ನಾನು ಲೋಟ ಇಟ್ಕೊಂಡಿದ್ದೀನಿ, ಅದರಲ್ಲೇ ನಾನು ಆ್ಯಡ್ ಮಾಡ್ಕೊಳ್ಳೋದು ಅಕ್ಕಿನ. 1.5 ಲೋಟನ ಅಕ್ಕಿನ ನಾನು ಇದಕ್ಕೆ ಸೇರಿಸ್ಕೊತ ಇದ್ದೀನಿ. ಅಂದರೆ ನಾನು ಹಾಕೋ ಲೋಟದಲ್ಲಿ ಒಂದು 5 ಜನ ಊಟ ಮಾಡ್ಬೋದು ಒನ್ ಟೈಮಿಗೆ, ಅಷ್ಟು ಇದು ಆಗುತ್ತೆ. ಯಾಕಂದರೆ ಪಲಾವು ಬಿರಿಯಾನಿ ಈ ಥರದ್ದೆಲ್ಲ ಮಾಡಿದಾಗ, ಚಿಕನ್ ಹಾಕಿ ಮಾಡಿದಾಗ ಜಾಸ್ತಿ ಆಗುತ್ತೆ ಅದು. ಸೊ ಹಂಗಾಗಿ ನೋಡಿ, ನಾನು 1.5 ಲೋಟ ಅಕ್ಕಿನ ಹಾಕ್ಕೊಂಡು ಈ ಥರ ಮಿಕ್ಸ್ ಮಾಡಿಕೊಂಡು ಇದೊಂದು ಒಂದು ನಿಮಿಷ ಅಥವಾ ಒಂದೆರಡು ನಿಮಿಷ ಇದನ್ನು ಹಂಗೆ ಕುದಿಸ್ಕೊಬೇಕು. ಯಾಕಂದರೆ ಅದರಲ್ಲಿ ನೀರಿರುತ್ತೆ ಮತ್ತು ಅಕ್ಕಿಗೆ ಅದು ಮಸಾಲೆ ಹಿಡಿದ್ರೆ ಅನ್ನ ತುಂಬ ಚೆನ್ನಾಗಾಗುತ್ತೆ. ನೋಡಿ, ನಿಮಗೆ ನಾನು ಯಾವ ಲೋಟದಲ್ಲಿ ಅಕ್ಕಿ ಹಾಕಿದ್ನೋ ಅದೇ ಲೋಟದಲ್ಲಿ ನಾನು ಇಲ್ಲಿ 1.5 ಲೋಟಗೆ ನಾನು ಅಲ್ಲಿ ಆಲ್ರೆಡಿ ಅದರಲ್ಲಿ ಅರ್ಧ ಲೋಟ ನೀರಿತ್ತು. ನೀರಿರೋದ್ರಿಂದ ನಾನು 2 ಲೋಟ ನೀರನ್ನ ಸೇರಿಸ್ಕೊಂಡಿದ್ದೀನಿ. ಆವಾಗ ಕರೆಕ್ಟ್ ಆಗುತ್ತೆ. ಯಾಕಂದರೆ ನಾವು ಮಿಕ್ಸಿ ತೊಳೆದಿದ್ದ ನೀರೆಲ್ಲ ಹಾಕ್ಕೊಂಡಿರ್ತೀವಿ ನೋಡಿ, ಹಾಗಾಗಿ ಅದೂ ಕೂಡ ನೀರಿರುತ್ತೆ. ಆಗ ನಾವು ಇವಾಗ 1.5 ಲೋಟ ಅಕ್ಕಿ ಹಾಕಿದ್ದೀವಿ ಅಂತ 3 ಲೋಟ ನೀರು ಹಾಕ್ಬಿಟ್ರೆ ಅದು ನೀರು ಜಾಸ್ತಿ ಆಗಿಬಿಡುತ್ತೆ, ಆಮೇಲೆ ಮುದ್ದೆ ಮುದ್ದೆ ಆಗುತ್ತೆ, ಚೆನ್ನಾಗಿರಲ್ಲ. ನೋಡ್ಕೊಂಡು ಹಾಕ್ಕೊಳ್ಳಿ ನೀವು ಅಳತೆಗೆ. ಅದರಲ್ಲಿ ನೀರಿತ್ತು ಅರ್ಧ ಲೋಟದಷ್ಟು, ಹಂಗಾಗಿ ನಾನು ಬರೀ 2 ಲೋಟ ನೀರನ್ನ ಹಾಕ್ಕೊಂಡಿದ್ದೀನಿ. ನೀವು ಕೂಡ ನೋಡಿಕೊಂಡು ಸೇರಿಸ್ಕೊಳ್ಳಿ ನೀರು. ನೋಡಿ, ಇವಾಗ ಈ ಕುಕ್ಕರ್ನ ಲಿಡ್ನ ಕ್ಲೋಸ್ ಮಾಡಿ ಜಸ್ಟ್ ಒಂದು ವಿಸಲ್ನ ತೊಗೊಂಡ್ರೆ ಸಾಕಿದು. ಒಂದೇ ವಿಸಲ್ಲು, ಜಾಸ್ತಿ ವಿಸಲ್ ಬೇಕಾಗಿಲ್ಲ ಇದಕ್ಕೆ, 2 ವಿಸಲ್ ಏನು ಬೇಡ. ಒಂದೇ ಒಂದು ವಿಸಲ್ನ ಹಾಕ್ಕೊಂಡು ಅದನ್ನು ಸ್ಟವ್ನ ಆಫ್ ಮಾಡಿಕೊಂಡ್ರೆ ಸಾಕು, ಆಗೋಗ್ಬಿಡುತ್ತೆ ಬಿರಿಯಾನಿ. ಒಂದು ನಿಮಗೆ ಅದು ಕಟ್ಟೆಲ್ಲ ಕಟ್ ಮಾಡ್ಕೊಳ್ಳೋಕ್ಕೆಲ್ಲ ಒಂದು ಅರ್ಧ ಗಂಟೆ 10 ನಿಮಿಷ ಟೈಮ್ ಹಿಡಿದ್ರೆ ಇದಾಗಕ್ಕೊಂದು 10 ನಿಮಿಷ, ಒಂದು ಅರ್ಧ ಗಂಟೆಲೆಲ್ಲ ಆಗಿಬಿಡುತ್ತೆ ಇದು ಬಿರಿಯಾನಿ ನಿಮಗೆ. ನೋಡಿ ಆಗಿದೆ ಇವಾಗ. ನೋಡಿ ಎಷ್ಟು ಚೆನ್ನಾಗಿ ಬಂದಿದೆ, ನೋಡಿ ಎಷ್ಟು ಚೆನ್ನಾಗಾಗಿದೆ ಅಂತ. ಇದು ನಾವು ಕುಕ್ಕರಲ್ಲಿ ಮಾಡ್ಕೊಂಡಿರೋದ್ರಿಂದ ಸ್ವಲ್ಪ ಮಸಾಲೆ ಮೇಲ್ಮೇಲೆ ಬಂದಿರುತ್ತೆ. ಅದಕ್ಕೆ ನಾವೇನು ಮಾಡಬೇಕಂದ್ರೆ ಇದನ್ನು ಸ್ವಲ್ಪ ಮಿಕ್ಸ್ ಮಾಡ್ಕೊಬೇಕು. ಕೆಳಗಡೆಯಿಂದ ಇದನ್ನು ನಾವು ಮಿಕ್ಸ್ ಮಾಡ್ಕೊಬೇಕು, ಪೂರ್ತಿ ಎಲ್ಲ ಮಿಕ್ಸ್ ಮಾಡ್ಕೊಬೇಕು ನೀಟಾಗಿ. ಕೆಳಗಡೆಯಿಂದ ತೆಗೆದು ಮೇಲ್ಗಡೆಗೆಲ್ಲ ಈ ಥರ ಮಿಕ್ಸ್ ಮಾಡ್ಕೊಬೇಕು. ಆವಾಗ ಚೆನ್ನಾಗಾಗುತ್ತೆ. ಹಂಗಂಗೆ ಎಲ್ಲ ಅದು ಮಸಾಲೆ ಕುಕ್ಕರಲ್ಲಿ ನೀವು ಗೊತ್ತಲ್ಲ ನಿಮಗೆ ಮಾಡಿದಾಗ ಸಾಂಬಾರೆಲ್ಲ ಚೆನ್ನಾಗಾಗುತ್ತೆ. ಆ್ಯಕ್ಚುಲಿ ಪಲಾವು ಈ ಥರ ಎಲ್ಲ ಮಾಡಿದಾಗ ಸೇಮ್ ಈ ಥರ ಇದು ಮಸಾಲೆ ಅದು ಕಾಮನ್ನು ಮೇಲೆ ಬಂದೇ ಬರುತ್ತೆ. ಇವಾಗ ನಾವು ಸರ್ವ್ ಮಾಡಬೇಕಂದ್ರೆ ಇದು ನೀಟಾಗಿ ಮಿಕ್ಸ್ ಮಾಡಿಕೊಂಡು ಮಾಡ್ಕೊಬೇಕು. ನೋಡಿ ಕಲರೆಲ್ಲ ಎಷ್ಟು ಚೆನ್ನಾಗಿ ಬಂದಿದೆ ಅಂತ, ತುಂಬಾ ಚೆನ್ನಾಗಿ ಬಂದಿದೆ ಇದು. ನೋಡಿ ಕಲರು ತುಂಬ ಚೆನ್ನಾಗಿದೆ. ಯಾವುದೇ ರೀತಿ ಕಲರ್ ಆ್ಯಡ್ ಮಾಡಿಲ್ಲ, ಏನಿಲ್ಲ. ನ್ಯಾಚುರಲ್ಲಾಗಿ ಸೊಪ್ಪು ಅದನ್ನು ಯೂಸ್ ಮಾಡಿಕೊಂಡು, ಅಷ್ಟೊಂದು ಮಸಾಲೆನೂ ಕೂಡ ಯಾವ ಮಸಾಲೆನೂ ಆ್ಯಡ್ ಮಾಡ್ದೇ, ಬಿರಿಯಾನಿ ಪೌಡ್ರು ಕೂಡ ಆ್ಯಡ್ ಮಾಡ್ದೇ ಎಷ್ಟು ಚೆನ್ನಾಗಿ ಬಂದಿದೆ ಅಂತ ನೋಡ್ಬೋದು ನೀವು. ಎಷ್ಟು ಚೆನ್ನಾಗಾಗಿದೆ ನೋಡಿ. ನೀವು ಇದನ್ನು ಮೊಸರು ಬಜ್ಜಿ ಜೊತೆನೂ ಸರ್ವ್ ಮಾಡ್ಬೋದು. ಹಾಗೆ ನೀವು ಇದನ್ನು ಚಿಕನ್ ಗ್ರೇವಿನೋ ಮಟನ್ ಗ್ರೇವಿನೋ ಯಾವುದ್ರ ಜೊತೆ ಕೂಡ ಬೇಕಾದ್ರೂ ತಿನ್ಬೋದು ನೀವು. ತುಂಬಾ ಚೆನ್ನಾಗಿರುತ್ತೆ. ನೋಡಿದ್ರಲ್ಲ ಎಷ್ಟು ಚೆನ್ನಾಗಾಗಿದೆ ಅಂತ. ನೀವು ಒಂದು ಸಲ ಟ್ರೈ ಮಾಡಿ ಈ ರೆಸಿಪಿನ, ತುಂಬಾ ಚೆನ್ನಾಗಾಗುತ್ತೆ. ಹಾಗೆ ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ. ಹಾಗೆ ಯಾರು ಫೇಸ್ಬುಕ್ಕಲ್ಲಿ ನೋಡ್ತಿದ್ದೀರಾ, ಪ್ಲೀಸ್ ನಮ್ಮ ಚಾನಲ್ನ ಫಾಲೋ ಮಾಡಿ. Thank you for watching.